ನಮಸ್ಕಾರ ನಮಸ್ಕಾರ, ನಾನು ಗಂಗಾಧರ್ ಕರಿಕೆರೆ, KALPATARU EXPRESS ನ್ಯೂಸ್ಗೋಸ್ಕರ ಈ ಒಂದು ವಿಡಿಯೋ. ಯಾಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ ಇವತ್ತು ಅಂತಂದರೆ, ಅಡಿಕೆ ತೋಟದಲ್ಲಿ ಮಾವಿನ ಸೇಬಿನ ಗಿಡಗಳು ಇರಬೇಕಾ, ಸೀಬೆಕಾಯಿಯ ಗಿಡಗಳು ಇರಬೇಕಾ ಇಡಬೇಡವಾ ಅನ್ನುವಂಥದ್ದು. ಓಕೆ, ಬೇಲಿಯಲ್ಲಿ ರೋಜಾದ ಗಿಡ ಅಂದರೆ ಲ್ಯಾಂಟೇನ ಈ ಥರ ಗಿಡಗಳು ಇರಬೇಕಾ ಬೇಡವಾ ಅನ್ನುವಂಥ ವಿಚಾರವನ್ನು ನಾನು ಹೇಳೋದಕ್ಕೋಸ್ಕರ ಈ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಬಂಧುಗಳೇ ನಮಸ್ಕಾರ. ಈಗ ಅಡಿಕೆ ತೋಟದಲ್ಲಿ ಅಳಿಲುಗಳು ಕಾಟ ಬೀಳುತ್ತೆ. ಅಳಿಲುಗಳು ಎಲ್ಲೂ ಏನೂ ಸಿಗ್ತಿಲ್ಲ ಅಂದಾಗ ಅದು ತೋಟಕ್ಕೆ ನುಗ್ಗಿ ಅಳಿಲು ಮೇಲಕ್ಕೆ ಹತ್ತಿ ಅಡಿಕೆ ಕಾಯನ್ನು ತಿನ್ನುತ್ತೆ. ಅದ್ರ ಬದಲಿಗೆ ನಾವು ಈ ರೀತಿ ಸೀಬೆ ಗಿಡ ಮತ್ತು ಮಾವಿನ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಮಾವಿನ ಗಿಡ, ಕಾಣಿಸ್ತಾ ಇದೆ ಅನಿಸುತ್ತೆ, ಬಹುಶಃ ನಿಮ್ಮೆಲ್ರಿಗೂ ಕಾಣಿಸ್ತಾ ಇದೆ ಎಷ್ಟು ಚಂದವಾಗಿ ಬಂದಿದೆ ಮಾವಿನ ಗಿಡ ನೋಡಿ. ಅಲ್ವಾ? ಸೊ ಈ ಮಾವಿನ ಇಂತಹ ಗಿಡಗಳು ಇರೋದ್ರಿಂದಾಗಿ ಅಳಿಲುಗಳಿಗೆ ಹಣ್ಣು ಸಿಕ್ಬಿಡುತ್ತೆ. ಹಣ್ಣು ಸಿಕ್ಕಿ ಹೊಟ್ಟೆ ತುಂಬಿದ ಮೇಲೆ ಮನುಷ್ಯನಂತಲ್ಲ, ಪ್ರಾಣಿಗಳು ಯಾವತ್ತೂ ಮನುಷ್ಯರ ರೀತಿ ಅಲ್ಲ, ಹೊಟ್ಟೆ ತುಂಬಿದ್ರೂ ಇನ್ನೂ ತಿನ್ನಬೇಕು ಅಥವಾ ಎತ್ತಿಡಬೇಕು ಅನ್ನೋ ಭಾವನೆ ಆ ಒಂದು ಅಳಿಲುಗಳಿಗಿರೋದಿಲ್ಲ, ಪಕ್ಷಿಗಳಿಗಿರೋದಿಲ್ಲ. ಹಾಗಾಗಿ ಪಕ್ಷಿಗಳು ಅಂದರೆ ನವಿಲು, ನವಿಲು ಕೂಡ ತೊಂದರೆ ಕೊಡುತ್ತೆ ರೈತರಿಗೆ ಇತ್ತೀಚೆಗೆ. ಅದು ನಮ್ಮ ಭಾರತ ದೇಶದ ರಾಷ್ಟ್ರ ಪಕ್ಷಿಯೂ ಹೌದು. ಆ ಬಗ್ಗೆ ನಾವು ಹೆಚ್ಚು ಮಾತು ಆಡುವಂತಿಲ್ಲ, ಆದರೆ ಮಾತಾಡಲೇಬೇಕು. ಕಾರಣ ಏನು ಅಂತಂದರೆ, ನವಿಲುಗಳನ್ನು ಎಲ್ಲಾದರೂ ಒಂದು ಸಂರಕ್ಷಿತ ಸುರಕ್ಷಿತ ವಲಯದಲ್ಲಿ ಇಡಬೇಕು ವಿನಃ ರೈತರ ತೋಟಗಳನ್ನ ಹಾಳು ಮಾಡೋದಕ್ಕೆ ಬಿಡಬಾರ್ದು ಅನ್ನೋದು ಒಂದು ಕೂಡ ಒಂದು ವಾದ ಇದೆ. ಆ ಮಟ್ಟಿಗೆ ನಾನು ಆ ವಾದವನ್ನು ಮಂಡಿಸೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಹೀಗೆ ಹಲವಾರು ಹಣ್ಣುಗಳು ನೋಡಿ ಇಲ್ಲಿದೆ. ಪಕ್ಕದಲ್ಲಿ ನಮ್ಮ ಚಿಕ್ಕಪ್ಪನವ್ರ ತೋಟದಲ್ಲಿ ಇನ್ನೆಂಥದ್ದು ಗಿಡ ಇದೆ. ಒಟ್ಟಾರೆ ಗಿಡಗಳು ಇದ್ದಷ್ಟು ನಮ್ಮ ಏನು ಅಡಿಕೆಯ ತೋಟ ಸೇಫಾಗಿರುತ್ತೆ ಅಂತ ಹೇಳ್ತಾ ಹೆಚ್ಚಿನ ವಿಚಾರ ಇಲ್ಲ ಇವತ್ತು. ಆ ಹೆಚ್ಚಿನ ವಿಚಾರ ಇಲ್ಲದೆ ಈ ಒಂದು ವಿಡಿಯೋವನ್ನು ನಾನು ಸಂಪನ್ನಗೊಳಿಸ್ತಾ ಇದ್ದೀನಿ. ಬಂಧುಗಳೇ ನಮಸ್ಕಾರ. KALPATARU EXPRESS ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತುವ ಮೂಲಕ ಬೋಧಪ್ರದವಾದ ವಿಡಿಯೋಗಳನ್ನು ಪಡೆಯಿರಿ ಅಂತ ಹೇಳ್ತಾ ನಮಸ್ಕಾರ.